ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು December month Yuvanidhi self declaration ಯಾವ ರೀತಿ ನೀವೇ ನಿಮ್ಮ ಫೋನಲ್ಲಿ ಮಾಡಬೇಕನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಎಸ್ ಫ್ರೆಂಡ್ಸ್, ನೀವೇ ಸ್ವಂತ ನಿಮ್ಮ ಫೋನಲ್ಲಿ ಸೆಲ್ಫ್ ಡಿಕ್ಲರೇಷನ್ನ ಸ್ವಯಂ ಘೋಷಣೆಯನ್ನು ನಿಮ್ಮ ಫೋನಲ್ಲಿ ಈಸಿ ಮೆಥಡಲ್ಲಿ ಮಾಡ್ಬೋದು. ಸೊ ಈ ವಿಡಿಯೋನ ನೀವು ಕೊನೆವರೆಗೂ ನೋಡಿ, ಮತ್ತು ಯಾವ ರೀತಿ ಸೆಲ್ಫ್ ಡಿಕ್ಲರೇಷನ್ ಮಾಡಬೇಕನ್ನೋದನ್ನ ನಾನು ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಟ್ಟಿದ್ದೀನಿ. ಮತ್ತು ಸೇವಾ ಸಿಂಧುದಲ್ಲಿ ಎಷ್ಟು ಜನ ಬೇರೆ ಬೇರೆ ಸೇವಾ ಸಿಂಧು ಎಲ್ಲ ಓಪನ್ ಮಾಡಿ ಲಾಗಿನ್ ಆಗ್ತಿಲ್ಲ, ಕಾ ಇದು ಯಾವುದು ಶೋನೇ ಆಗ್ತಿಲ್ಲ ಯುವನಿಧಿ ಅಂತೀರಾ. ಸೊ ನಾನು ಹೇಳೋ ರೀತಿ ಸ್ಟೆಪ್ ಬೈ ಸ್ಟೆಪ್ ಓಪನ್ ಮಾಡಿದ್ರೆ hundred percent self declaration complete ಆಗುತ್ತೆ ಡಿಸೆಂಬರ್ ಮಂತ್ದು ಅಂತ ಹೇಳ್ತಾ, ಅದೇ ರೀತಿ ನಾನು ಯುವನಿಧಿಗೆ ಸಂಬಂಧಪಟ್ಟಿದ್ದು, ಮಂತ್ಲಿ ಮಂತ್ ಸೆಲ್ಫ್ ಡಿಕ್ಲರೇಷನ್ ಸಂಬಂಧಪಟ್ಟಿದ್ದು, government job, private job, scholarship ಪ್ರತಿಯೊಂದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಬನ್ನಿ ಫ್ರೆಂಡ್ಸ್, let's go. Friends, ನೀವು ಫಸ್ಟಿಗೆ ನಿಮ್ಮ ಫೋನು, ಲ್ಯಾಪ್ಟಾಪು, ಸಿಸ್ಟಮ್ ಯಾವುದ್ರಲ್ಲಾದರೂ ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿಕೊಂಡು ಸೇವಾ ಸಿಂಧು ಅಂತ ಸರ್ಚ್ ಮಾಡಿ. ಸೊ ಸೇವಾ ಸಿಂಧು ಅಂತ ಸರ್ಚ್ ಮಾಡಿ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನೋಡಿ ಇಲ್ಲಿ ತುಂಬ ಸೇವಾ ಸಿಂಧುಗಳು ಬರ್ತವೆ. ಸೊ ಅದರಲ್ಲಿ ನಾನು ಹೇಳೋ ಸೇವಾ ಸಿಂಧುನ ಓಪನ್ ಮಾಡಿ. ತುಂಬ ಜನ ಯಾವುದ್ಯಾವುದೋ ಓಪನ್ ಮಾಡಿ ಕನ್ಫ್ಯೂಸ್ ಮಾಡ್ಕೊಳ್ತೀರಾ. ಇಲ್ಲಿ ನೋಡಿ ಈ ರೀತಿ Seva Sindhu portal Karnataka login apply track status, ಈ ಸೇವಾ ಸಿಂಧು ಮೇಲೆ ಕ್ಲಿಕ್ ಮಾಡಿ. ಡೈರೆಕ್ಟ್ ಲಿಂಕ್ ಬೇಕಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದನ್ನು ಯೂಸ್ ಮಾಡ್ಕೊಳ್ಳಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ ಈ ರೀತಿ ಓಪನ್ ಆಗುತ್ತೆ. ಸೊ ಇಲ್ಲಿ ನೋಡಿ ಸೇವಾ ಸಿಂಧು ರಚನೆ, ಸೇವಾ ಸಿಂಧು ಲಾಗಿನ್, ಸೇವಾ ಸಿಂಧು ಸ್ಥಿತಿ ಅರ್ಜಿ ಅಂತ ಕೇಳುತ್ತೆ. ಸೊ ಮಿಡಿಲ್ ಇರೋ ಸೇವಾ ಸಿಂಧು ಲಾಗಿನ್ ಮೇಲೆ ಲಾಗಿನ್ ಮೇಲೆ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದ್ಮೇಲೆ ಈ ರೀತಿ ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ನಿಮ್ಗೆ ಪ್ರತಿ ಸಲ ನೀವು ಸೆಲ್ಫ್ ಡಿಕ್ಲರೇಷನ್ ಮಾಡುವಾಗ ಇಲ್ಲಿ ನಿಮ್ಮ ಆಧಾರ್ ಕಾರ್ಡಿಗೆ ಲಿಂಕ್ ಇರೋ ಫೋನ್ ನಂಬರು ಮತ್ತು ಗೆಟ್ ಒ ಟಿ ಪಿ ಕೊಟ್ಟು ಲಾಗಿನ್ ಆಗ್ತೀರಿ. ಇಲ್ಲಾಂದರೆ ನೀವು ಯಾವ ಫೋನ್ ಫೋನ್ ನಂಬರ್ ಕೊಟ್ಟಿದ್ದೀರಲ್ವ ಆ ಆ ಫೋನ್ ನಂಬರ್ ಕೊಟ್ಟು ಗೆಟ್ ಒ ಟಿ ಪಿ ಕೊಟ್ಟು ಒ ಟಿ ಪಿನ ಹಾಕಿ ಕ್ಯಾಪ್ಚರ್ ಕೋಡ್ನ ಹಾಕಿ ಅಲ್ಲಿ ಸಬ್ಮಿಟ್ ಕೊಟ್ಟರೆ ಲಾಗಿನ್ ಆಗುತ್ತೆ ಸೇವಾ ಸಿಂಧು. ಸೊ ಇದು ನಿಮಗೆ ಗೊತ್ತಿರುತ್ತೆ. ಸೊ ಯಾವ ರೀತಿ ಮಾಡಬೇಕಂತ ಅದೇನು ಜಾಸ್ತಿ ಹೇಳೋ ಅವಶ್ಯಕತೆ ಇರಲ್ಲ. ಸಿಂಪಲ್ಲಾಗಿ ನೀವು ಇಲ್ಲಿ ಫೋನ್ ನಂಬರ್ನ ಹಾಕಿ ಗೆಟ್ ಒ ಟಿ ಪಿ ಹಾಕಿ ಕ್ಯಾಪ್ಚರ್ನ ಹಾಕಿ ಲಾಗಿನ್ ಆಗಿ. ಸೊ ನೀವು ಕ್ಲಿಕ್ ಮಾಡಿದ್ಮೇಲೆ ಲಾಗಿನ್ ಈ ರೀತಿ ಆಗುತ್ತೆ. ಸೊ ಲಾಗಿನ್ ಆದಮೇಲೆ ನೋಡ್ಬೋದು ಲಾಗಿನ್ ಪೇಜ್ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನೋಡಿ ಲೆಫ್ಟ್ ಸೈಡಲ್ಲಿ ಅಪ್ಲೈ ಫಾರ್ ಸರ್ವಿಸಸ್ ಅಂತ ಎರಡನೇ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಲೆಫ್ಟ್ ಸೈಡಲ್ಲಿ ನೋಡಿ ಅಪ್ಲೈ ಫಾರ್ ಸರ್ವಿಸಸ್ ಮೇಲೆ ಕ್ಲಿಕ್ ಮಾಡಿ ವ್ಯೂ ಆಲ್ ಅವೈಲೇಬಲ್ ಸರ್ವಿಸಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆಮೇಲೆ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ತುಂಬ ಸರ್ವಿಸ್ಗಳೆಲ್ಲ ಬರುತ್ತೆ. ಸೊ ನಿಮ್ಮ ಫೋನ್ನ ಡೆಸ್ಕ್ಟಾಪ್ ಮೋಡಲ್ಲಿ ಇಟ್ಕೊಳ್ಳಿ. ಆಮೇಲೆ ಇಲ್ಲಿ ರೈಟಲ್ಲಿ ಸರ್ಚ್ ಬಾಕ್ಸ್ ಒಂದು ಕಾಣಿಸುತ್ತೆ ನೋಡಿ. ಈ ರೀತಿ ಓಪನ್ ಆದಾಗ ಇಲ್ಲಿ ಸರ್ಚ್ ಅಂತ ಕಾಣಿಸುತ್ತೆ. ಇಲ್ಲಿ why you V A ಅಂತ ಸರ್ಚ್ ಮಾಡಿ. So Y U V A ಅಂತ ಸರ್ಚ್ ಮಾಡಿದಾಗ ಇಲ್ಲಿ ನೋಡಿ ಯುವ ನಿಧಿ ಯೋಜನೆಗೆ ಅರ್ಜಿ, ಯುವ ನಿಧಿ ಪರಿಶೀಲನೆ, ಆಮೇಲೆ ಮಾಸಿಕ ನಿರುದ್ಯೋಗ ಸ್ವಯಂ ಘೋಷಣೆ. ನಮ್ಗೆ ಬೇಕಾಗಿರೋದು ಸೆಲ್ಫ್ ಡಿಕ್ಲರೇಷನ್ ಅಂದರೆ ಸ್ವಯಂ ಘೋಷಣೆ. ಈ ಮೂರನೇ ಆಪ್ಷನ್ ಇರುತ್ತೆ ಅಲ್ವಾ, ಈ ಮೂರನೇ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ನಿಮ್ಮ ಫೋನ್ನ ಡೆಸ್ಕ್ಟಾಪ್ ಮೋಡಲ್ಲಿ ಇಟ್ಕೊಂಡ್ರೆ ನಾನು ಹೇಳೋದು ಪರ್ಫೆಕ್ಟ್ ಅರ್ಥ ಆಗುತ್ತೆ, ಇಲ್ಲಾಂದರೆ ನಿಮ್ಗೆ ಗೊತ್ತಾಗುತ್ತೆ. ಆಮೇಲೆ ಈ ರೀತಿ ಓಪನ್ ಆಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಸ್ವಯಂ ಘೋಷಣೆ ಮೇಲೆ ಇಲ್ಲಿ ನಾವು ಫಸ್ಟಿಗೆ ಏನು ಮಾಡಬೇಕಂದ್ರೆ ಆಧಾರ ದೃಢೀಕರಣ ಮಾಡಬೇಕು. ಅಂದರೆ ಆಧಾರ್ ಅಥೆಂಟಿಕೇಶನ್ ಅಂತ ಫಸ್ಟ್ ಆಪ್ಷನ್ ಕಾಣಿಸ್ತಿದೆ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ ಆಧಾರ್ ನಂಬರ್ನ ಹಾಕಿ ಒ ಟಿ ಪಿ ತೊಗೊಳ್ಬೇಕಾಗಿರುತ್ತೆ ಆಧಾರ್ ಲಿಂಕ್ ಇರೋ ನಂಬರ್ಗೆ. ಸೊ ಇವಾಗ ಇದ್ರ ಮೇಲೆ ನಾವು ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದಾಗ ನೋಡಿ ಈ ರೀತಿ ಓಪನ್ ಆಗುತ್ತೆ. ಸೊ ಇಲ್ಲಿ ಆಧಾರ್ ಸಂಖ್ಯೆ ಕೇಳುತ್ತೆ. ಸೊ ಹನ್ನೆರಡು ನಂಬರ್ ಇರೋ ಆಧಾರ್ ನಂಬರ್ನ ಇಲ್ಲಿ ಹಾಕಬೇಕು. ಹಾಕಿ ಏನು ಮಾಡಬೇಕು, ಕೆಳಗಡೆ ಒಂದು ಕ್ಯಾಪ್ಚರ್ ಇದು ಕೇಳುತ್ತೆ, ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಬೇಕು.
ಆಮೇಲೆ ಇನ್ನೊಂದು ಕೇಳುತ್ತೆ ಒ ಟಿ ಪಿ ಅಂತ, ಕೆಳಗಡೆ ಅಲ್ಲೊಂದು ಬಾಕ್ಸ್ ಇರುತ್ತೆ, ಅದ್ರ ಮೇಲೂ ಕ್ಲಿಕ್ ಮಾಡಬೇಕು ಒ ಟಿ ಪಿ ಮುಂದೆ. ಸೊ ಕ್ಲಿಕ್ ಮಾಡಿ ಕೆಳಗಡೆ ಒ ಟಿ ಪಿಯನ್ನು ಪಡೆಯಿರಿ ಅಂತ ಆಪ್ಷನ್ ಕಾಣಿಸುತ್ತೆ ನೋಡಿ. ಸೊ ಇದ್ರ ಮೇಲೆ ಜನ್ರೇಟ್ ಒ ಟಿ ಪಿ ಮೇಲೆ ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡಿ ಒ ಟಿ ಪಿಯನ್ನು ಪಡೆಯಿರಿ ಅಂತ ಬರುತ್ತೆ. ನಮ್ಮ ಫೋನಿಗೆ six digi digit O T P ಬಂದಿರುತ್ತೆ. ಒ ಟಿ ಪಿನ ಇಲ್ಲಿ ಎಂಟ್ರಿ ಮಾಡಬೇಕಾಗಿರುತ್ತೆ. ಸೊ ನಾನಿವಾಗ ಆ ಒ ಟಿ ಪಿನ ಅಲ್ಲಿ ಎಂಟ್ರಿ ಮಾಡಿ ಸಬ್ಮಿಟ್ ಮಾಡ್ತಿದ್ದೀನಿ. ಸೊ ನೀವು ಅದೇ ರೀತಿ ಫೋನಿಗೆ ಬಂದಿರೋ ಒ ಟಿ ಪಿನ ಹಾಕಿಬಿಟ್ಟು ಇಲ್ಲಿ ಕೆಳಗಡೆ ಸಬ್ಮಿಟ್ ಅಂತ ಬಟನ್ ಕಾಣಿಸ್ತಿದೆ ಅಲ್ವಾ, ಈ ಮೇಲೆ ಕ್ಲಿಕ್ ಮಾಡಿ. ನೋಡಿ ಈ ರೀತಿ ಪ್ರೊಸೆಸಿಂಗ್ ಅಂತ ಬಂದು ಕ್ಲಿಕ್ here to return ಅಂತ ಬರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿ, ಇಲ್ಲಾಂದರೆ ನಡೆಯುತ್ತೆ. ಆಮೇಲೆ <clears throat> ನಾವು ಇವಾಗ ಸೆಕೆಂಡ್ ಆಪ್ಷನ್ ಆಧಾರ್ ವಿವರಗಳನ್ನು ಪಡೆಯಿರಿ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಮತ್ತು ಫಸ್ಟ್ ಆಪ್ಷನ್ ಮೇಲೆ ಆಗಿದೆ ಇವಾಗ, ಅದ್ರ ಮೇಲೆ ಕ್ಲಿಕ್ ಮಾಡಬೇಡಿ. ಸೆಕೆಂಡ್ ಆಪ್ಷನ್ ಆಧಾರ್ ವಿವರ ವಿವರಗಳನ್ನು ಪಡೆಯಿರಿ ಕ್ಲಿಕ್ ಮಾಡಿದ್ರೆ ಇಲ್ಲಿ ನೋಡಿ ನಮ್ಮ ನೇಮ್ ಬರುತ್ತೆ, ಯುವನಿಧಿ ನಂಬರ್ ಬರುತ್ತೆ. ಮತ್ತು ಇಲ್ಲಿ ನೋಡಿ ಡಿಸೆಂಬರ್ ಮಂತಿಂದು, ಇಲ್ಲಿ December month two thousand twenty five ಅಂತ ಈ ರೀತಿ ಬರುತ್ತೆ. ಅಂದರೆ ಇವಾಗ ನಾವು ಡಿಸೆಂಬರ್ ಮಂತಿಂದ ಮಾಡ್ತಿರೋದ್ರಿಂದ ಅದೇ ಮಂತಿಂದ ಬರುತ್ತೆ. ಸೊ ಇವಾಗ ಏನಿಲ್ಲ, ಕೆಳಗಡೆ ಸಿಂಪಲಾಗಿ ಸ್ಕ್ರೋಲ್ ಮಾಡೋದು. ಸ್ಕ್ರೋಲ್ ಮಾಡಿ ಇಲ್ಲಿ ಎಸ್ ಅಂತ ಕೊಡೋದು, ಎಸ್ ನೋ ಅಂತ ಇದೆ, ಎಸ್ ಅಂತ ಕೊಡಬೇಕು. ಎಸ್ ಅಂತ ಕೊಟ್ಟು ಮತ್ತೆ ಕೆಳಗಡೆ ಸ್ಕ್ರೋಲ್ ಮಾಡೋಣ. ಸೊ ಇಲ್ಲಿ ಕ್ಯಾಪ್ಚರ್ ಕೋಡ್ಸ್ ಕಾಣಿಸುತ್ತೆ. ಸೊ ಕ್ಯಾಪ್ಚರ್ ಕೋಡ್ನ ಹಾಕಬೇಕಾಗಿರುತ್ತೆ. ನೋಡಿ ಇಲ್ಲಿ ಕ್ಯಾಪ್ಚರ್ ಕೋಡ್ ಕಾಣಿಸ್ತಿದೆ, ಇದನ್ನು ಹಾಕಬೇಕಾಗಿರುತ್ತೆ. ಸೊ ಸರಿಯಾಗಿ ಕ್ಯಾಪ್ಚರ್ ಕೋಡ್ನ ಹಾಕಿ, ಕ್ಯಾಪ್ಚರ್ ಕೋಡ್ನ ಹಾಕಿ ಕೆಳಗಡೆ ಸಬ್ಮಿಟ್ ಅಂತ ಬಟನ್ ಕಾಣಿಸುತ್ತೆ. ಸೊ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ ಈ ರೀತಿ ಪ್ರೊಸೆಸಿಂಗ್ ಅಂತ ಬಂದು ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ, ಎಲ್ಲ ಡೀಟೇಲ್ಸ್ ಶೋ ಆಗುತ್ತೆ. ಸೊ ನೋ ಇಶ್ಯೂ, ಅದನ್ನು ಬಿಟ್ಟುಬಿಡಿ. ಕೆಳಗಡೆ ಸ್ಕ್ರೋಲ್ ಮಾಡಿ ಮತ್ತೆ ಸಬ್ಮಿಟ್ ಬಟನ್ ಕೆಳ ಕಾಣಿಸುತ್ತೆ, ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸಬ್ಮಿಟ್ ಬಟನ್ ಮೇಲೆ ನಾವು ಕ್ಲಿಕ್ ಮಾಡಿದ ತಕ್ಷಣ ನೋಡಿ ಇವಾಗ ಈ ರೀತಿ ಸಕ್ಸಸ್ಫುಲಿ ಆಗಿ ಒಂದು ಸಕ್ಸಸ್ಫುಲಿ ಅಂತ ಬರುತ್ತೆ. ಆಮೇಲೆ ನಮ್ಗೆ ಇವಾಗ ಪಿ ಡಿ ಎಫ್ ಬೇಕಲ್ವಾ, ಇದ್ರ ಪ್ರಿಂಟು ಏನಿಲ್ಲ, ಕೆಳಗಡೆ ಎಕ್ಸ್ಪರ್ಟ್ ಪಿ ಡಿ ಎಫ್ ಅಂತ ಎರಡನೇ ಆಪ್ಷನ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಫೋನಲ್ಲಿ ಸೇವ್ ಮಾಡಿ ಇಟ್ಕೊಳ್ಳಿ, ಇಲ್ಲಾಂದರೆ ಪ್ರಿಂಟ್ ಬೇಕಿದ್ರೆ ಪ್ರಿಂಟ್ ತೆಗೆದಿಟ್ಕೊಳ್ಳಿ. ಇದು ಮಂತ್ಲಿ ಮಂತ್ಲಿ ಈ ರೀತಿ ನಾವು ಯುವನಿಧಿ ಅರ್ಜಿಗೆ ಸೆಲ್ಫ್ ಡಿಕ್ಲರೇಷನ್ ಮಾಡೋದಾಗಿರುತ್ತೆ. ಅದೇ ರೀತಿ ನಾನು ಪ್ರತಿ ಮಂತ್ಲಿ ಮಂತ್ಲಿ ನಾನು ಯುವನಿಧಿಗೆ ಯಾವ ರೀತಿ ಸೆಲ್ಫ್ ಡಿಕ್ಲರೇಷನ್ ಮಾಡಬೇಕು ಅನ್ನೋದನ್ನ ಪ್ರತಿ ಮಂತಲ್ಲೂ ನಾನು ತಿಳಿಸ್ಕೊಡ್ತೀನಿ. ಅದಕ್ಕೋಸ್ಕರ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಿದ್ದೀನಿ. ಅಷ್ಟೇ ಅಲ್ಲದೆ government job update, private job update ಎಲ್ಲಗಳನ್ನು ತಿಳಿಸ್ತೀನಿ, ನಿಮಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಳ್ತಾ ನಾನು ಮತ್ತೆ ಏನಾದರೂ ಯುವನಿಧಿಗೆ ಸಂಬಂಧಪಟ್ಟಿರೋ ವಿಚಾರಗಳಿದ್ರೆ ಮತ್ತೆ ನಾನು ವಿಡಿಯೋಗಳನ್ನು ಮಾಡ್ತೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.